ಪಾಂಡವಪುರ ತಾಲೂಕಿನ ಕಟ್ಟೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಸ್ತಿಹಳ್ಳಿಯ ನಿವಾಸಿಯಾದ ವೈಎಸ್ ಜಯಂತಿ ಎಂಬ ಮಹಿಳೆ ಖಾಲಿ ಇರುವ ಆಶಾ ಕಾರ್ಯಕರ್ತೆಯ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಿದ್ದು, ಅರ್ಜಿಯ ಜೊತೆಗೆ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ನೀಡಿದ್ದು, 10ನೇ ತರಗತಿ ಜೊತೆಗೆ ದ್ವಿತೀಯ ಪಿಯುಸಿ ಮತ್ತು ಜಿಎನ್ಎಂ ನರ್ಸಿಂಗ್ ತರಬೇತಿ ಪಡೆದಿರುತ್ತೇನೆ. ವಿದ್ಯಾರ್ಹತೆಯ ಆಧಾರದ ಮೇರೆಗೆ ನನ್ನನ್ನು ಪರಿಗಣಿಸದೆ ರಾಜಕೀಯ ಹಿನ್ನೆಲೆಯುಳ್ಳ ಸ್ವಗ್ರಾಮದ ಶ್ವೇತಾ ಅವರನ್ನು ಆಯ್ಕೆ ಮಾಡಿರುವುದು ತಿಳಿದು ಬಂದಿರುತ್ತದೆ. ಅಲ್ಲದೆ ಪಂಚಾಯಿತಿ ಅಧಿಕಾರಿ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಇತರರು ಸೇರಿ ಆಶಾ ಕಾರ್ಯಕರ್ತೆಯರ ಆಯ್ಕೆ ಪ್ರಕ್ರಿಯೆಯ ಪರಿಷ್ಕೃತ ಮಾರ್ಗಸೂಚಿಗಳನ್ನು, ನಿಯಮಾವಳಿಗಳನ್ನು ಪಾಲಿಸದೆ ಯಾವುದೇ ರೀತಿಯ ಗ್ರಾಮ ಸಭೆ ಹಾಗೂ ಸಾಮಾನ್ಯ ಸಭೆಯನ್ನು ನಡೆಸದೆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಮನೆ ಮನೆಗೆ ಹೋಗಿ ಸಹಿ ಪಡೆದುಕೊಂಡು ಶ್ವೇತಾ ಅವರನ್ನು ನೇಮಿಸಿಕೊಂಡಿದ್ದಾರೆ. ಇದರ ವಿಷಯವಾಗಿ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಸಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಕುಮಾರ್ ಶಾಸಕರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಕಡು ಬಡವಳಾದ ನನಗೆ ನೇಮಕಾತಿ ವಿಚಾರದಲ್ಲಿ ಮೋಸ ಮಾಡಿರುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ದಾಖಲೆಗಳನ್ನು ಪರಿಶೀಲಿಸಿದ ತಾಲೂಕು ವೈದ್ಯಾಧಿಕಾರಿಗಳು ಮರುಪರಿಶೀಲನೆ ಮಾಡುವಂತೆ ನಿರ್ದೇಶನ ಮಾಡಿದ್ದರೂ ಸಹ ನನಗೆ ನ್ಯಾಯ ದೊರಕಿಲ್ಲ. ಆದ್ದರಿಂದ ನೊಂದ ಮಹಿಳೆ ಜಯಂತಿರವರು ನನಗೆ ನ್ಯಾಯ ಕೊಡಿಸುವಂತೆ ಮಾಧ್ಯಮಗಳ ಮೂಲಕ ತಮ್ಮ ಅಳಲನ್ನ ತೋಡಿಕೊಂಡರು.
ಅವರು ನಮಗೆ ಏನು ನ್ಯಾಯ ಒದಗಿಸ್ಕೊಡ್ತಾ ಇಲ್ಲ. ಅವ್ರನ್ನ ಒಂದು ನಾಲ್ಕೈದು ಬಾರಿನೇ ಭೇಟಿ ಮಾಡಿದ್ದೀವಿ, ಫೋನ್ ಕಾಲ್ ಮೂಲಕ ಎಲ್ಲ ತಿಳಿಸಿದ್ದೀವಿ, ಆದರೂ ನಮಗೆ ನ್ಯಾಯ ಕೊಟ್ಟಿಲ್ಲ ಅವರು. ದಯಮಾಡಿ ನಮಗೆ ಇದನ್ನು ನ್ಯಾಯ ಕೊಡಬೇಕಾಗಂತ ಕೇಳ್ಕೊಂಡು. ಅವಾಗ ಹಿಂದುಳಿವೆ ಅನ್ನೋದಕ್ಕೆ ಉದಾಹರಣೆ ಇದು ಅವ್ರ ಮನೆ, ಇದು ನಮ್ಮನೆ, ಇದು ನಮ್ಮನೆ.
ತೋರಿಸಿ.
ಮತ್ತು ಈಗ ಸೆಲೆಕ್ಟ್ ಮಾಡೋರೆಲ್ಲ ಇದು ಅವ್ರ ಮನೆ. ನಾವೇ ತುಂಬ ಹಿಂದುಳಿದಿರೋದು. ಬಟ್ ಅವರು ನಮ್ಮ ಪಂಚಾಯತಿಲಿ ನಾವು ಕಡು ಬಡವರು ಅಂತ ಸುಳ್ಳು ಹೇಳಿ, ನಾವು ಜೀವನ ಸಾಕಾಗೈತಿಲ್ಲ ಅಂತ ಸುಳ್ಳು ಹೇಳಿ ಇದನ್ನು ಬರ್ಸಿ ಸೈನ್ ಹಾಕಿ ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು PDO sir ಇಬ್ಬರೂ ಇದಕ್ಕೆ ಭಾಗಿಯಾಗಿರ್ತಾರೆ. ಇದನ್ನು ಸಭೆ ನಡವಳಿಕೆ ಮಾಡ್ದೇ, ರೆಜುಲೇಷನ್ ಮಾಡ್ದೇ ನಮ್ಮ ಬಸ್ತಳ್ಳಿ ಗ್ರಾಮದ ಉಪಾಧ್ಯಕ್ಷರಾದಂಥ ಸದಸ್ಯರು ಅವರು ನಮ್ಮ ಬಸ್ತಳ್ಳಿಗೆ, ಆದರೂ ಅವ್ರ ಗಮನಕ್ಕೂ ತಂದಿಲ್ಲ, ಅವ್ರ ಸೈನೂ ಇಲ್ಲ. ಮತ್ತು ಪ್ರತಿಯೊಬ್ಬರು ಪಂಚಾಯತಿ ಮೆಂಬರ್ ಮನೆ ಮನೆಗೆ ಹೋಗಿ ಸೈನ್ ಹಾಕಿಸ್ಕೊಬಂದು ಇದನ್ನು ಭಾರಿ ಮೋಸದಿಂದ ಮತ್ತು ಲಂಚದಿಂದ ಮಾಡ್ಕೊಂಡಿರ್ತಾರೆ. ನಮ್ಮ ಕಟೇರಿ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಯಾದಂಥ ಕುಮಾರ್ ಸರ್ ಅವರು ಅಧಿಕ PDO ಸರು ಅವ್ರ ಅವರೇ ಈ ಥರ ಮಾಡಿರೋದು ನಮಗೆ. ಇದನ್ನು ಮೇಲಧಿಕಾರಿಗಳಾದಂಥವರು ಇದನ್ನು ಗಮನಕ್ಕೆ ತಗೊಂಡು ಊರು ನಮ್ಮ ಗ್ರಾಮದಲ್ಲಿ ಬಂದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್ ಅಂತ ಕೇಳ್ಕೊತಾ, ಮತ್ತು ನಮ್ಮ ಕಟೇರಿ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ರವರು, ಅವರು ಇದಕ್ಕೆ ತುಂಬ ಇದಾಗಿರ್ತಾರೆ. ಅವರು ಲಂಚದಿಂದ ಇದನ್ನು ಮಾಡಿರ್ತಾರೆ. ಮತ್ತು ನಮ್ಮ ಬಸ್ತಿಹಳ್ಳಿ ಗ್ರಾಮದ ಉಪಾಧ್ಯಕ್ಷರು ಮತ್ತು ಸದಸ್ಯರು ಅವ್ರ ಗಮನಕ್ಕೂ ತಂದಿಲ್ಲ, ಅವ್ರ ಸೈನು ಇಲ್ದೇ ಮಾಡ್ಕೊಂಡಿರ್ತಾರೆ. ಈಗ ಸೆಲೆಕ್ಟ್ ಆಗಿರೋರು ಹೇಳಿದರು, ನಾನು ಅವ್ರ ಸೈನ್ ಇಲ್ದೇ ಅವ್ರ ಗಮನಕ್ಕೆ ತರ್ದೇ ನಾನು ತಗೋತೀನಿ ಅಂತ ನಮ್ಮ ಕೈಲಿ ಚಾಲೆಂಜ್ ಮಾಡಿದರು. ಅವ್ರ ರಾಜಕೀಯ ಗೊತ್ತು, ಅವರ ತಂದೆಯವ್ರಿಗೆ ಮತ್ತು ಆಡಳಿತ ಎಲ್ಲ ಗೊತ್ತು ಅಂತ ಹೇಳಿ ಇದು ತುಂಬ ರಾಜಕೀಯ ಮಾಡಿ ನಮ್ಮ MLA ಅವರ ಹೆಸ್ರ ದುರ್ಬಳಕೆ ಮಾಡ್ಕೊಂಡು ಕಾರ್ಯಕರ್ತರುಗಳು ಇದನ್ನು ರಾಜಕೀಯ ನಡೆಸಿರ್ತಾರೆ. ದಯಮಾಡಿ ಇದಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇರ್ತೀವಿ.